ಬೆಳಗ್ ಬೆಳಗ್ಗೆ ಎದ್ದು ಕೆಲ್ಸಕ್ ಹೋಗಾಕ್ ಬೇಜಾರಾಗತೈತ್ ನೋಡ್ಲೆ ನಂಗಂತ್ರು.
ಕೆಲ್ಸಕ್ ಹೋಗ್ಲಿಲ್ಲ ಅಂದ್ರ ತಿನ್ನಾಕ
ಏ, ಎಲ್ಲಾರ ಅಂಗಡ್ಯಾಗ ಗಿಂಗಡ್ಯಾಗ ತುಡುಗ್ ಮಾಡ್ಕೊಂಡ್ ತಿನ್ನೋದ.
ಹೇಳ್ತೀನಿ ಹೇಳ.
ಹಾ
ಏ ಬಿಡಲೆ ಬಿಡಲೆ ಬಿಡಲೆ.
ಹೇಳ್ತಿ ದೊಡ್ಡವ ಸಣ್ಣ ಅಂತ ಗೊತ್ತಾಗಲ್ಲ ಇಲ್ಲ ಸುಮ್ಮ.
ಏನಾತು ಬಾಡ ಮಗನ ಇಲ್ಲಿ ನಿಂತೇಳೆ? ಹೋಗುನ್ ನಡಿ ನಡ್ಕೊಂಡೆ.
ಮತ್ತೆ ಬೈತಿಲೆ, ಮತ್ ಹೊಡಿತೇನೋ ನಿಂಗೆ. ಈಗ ಒಂದ್ ಕಿಲೋಮೀಟರ್ ನಡ್ಕೊಂತ ಹೋಗ್ಬೇಕು ಕೆಲ್ಸಕ್ಕ. ಯಾವಂಗಾರ ಕೈ ಹೊಡೆದ್ ಹೋಗುನ ಇಲ್ಲೇ ನಿಂತ.
ಹೋಗುನ್ ನಡಿಯಪ್ಪ, ಮಿಸ್ರಿ ಬೈತಾನ ಲಘು ಲಘು.
ಯಾವ ಬೈಲಿ ಯಾವ ಬಿಳ್ಳಿ, ಕೈ ಮಾಡಿ ಹೋಗುದಂದ್ರ ಕೈ ಮಾಡೇ ಹೋಗುದೆ.
ಏನ್ಪಾ ನೀ ಹೋದ್ಸಲೇನು ಹಿಂಗ ಮಾಡಿದಿ, ಮುಂಜಾನೆ ನಿಂತ್ವಿ ಸಂಜೆಕ್ ಹೋಗಿತೀವಿ. ಏನ್ ಲೇಪ ಮಿಸ್ರಿ ನಂಗ್ ಕಾಲ್ಮರಿಕೆಲೆ ಹೊಡೆದ.
ಅವ್ ಹೊಡಿಲಿ ಬಿಳ್ಳಿ ನಂಗ ಆ ಸಂಬಂಧ ಕೊಡುಲ್ಲ. ಡ್ರಾಪ್ ಹೊಡೆದ್ ಹೋಗುದಂದ್ರ ಡ್ರಾಪ್ ಹೊಡೆದ್ ಹೋಗುದು.
ಏ ಹೋಗುನ್ ನಡಿ ಲಘು.
ಏ ತಳ್ಳೆ, ಯಾವಾರ ಬಂದ ಬರ್ತಾನೆ.
ಮಾಲಕ್ ನನ್ನ ಹೆಸರು
ಬಂದ ಬಾಯ್ಲೊಬ್ಬ ಬಂದ.
ಬಾಡ ಮಗನ
ಸೀರೆ ತಗೊಳಕ್ ಹೋಗಿರ್ಬೋದು, ಬಾ ಹೋಗುನ್ ಬಾ. ಸಂಭಾಳಿಸ್ಕೊಳ್ಳಿ ಸಂಭಾಳಿಸ್ಕೊಳ್ಳಿ ಸಂಭಾಳಿಸ್ಕೊ ಒಂದ್ ಸ್ವಲ್ಪ. ಬರ್ತಾನ ತಡಿ ಹೊಳ್ಳೆ, ಬಾ ಈಗ ಹೋಗುನು.
ಮಬ್ಬರ್ಷಿ ಮಗನ ನಡ್ಕೊಂತ ಹೋಗಿದ್ರ ಇನ್ನು ಮಠ ಮುಡ್ಸಿದ್ರು. ಡ್ರಾಪ್ ಒಂದ್ ಡ್ರಾಪ್ ನಿಮ್ಮ ಅಪ್ಪ ಕೊಡ್ದ ನೋಡ ಅಲ್ಲಿ ಡ್ರಾಪ್.
ಏ ಸುಂಬಾಲೆ, ಏನಾಗ್ಲಿ ಡ್ರಾಪ್ ಕೇಳೇ ಹೋಗುದೆ.
ಹೀರಾ ಬೇಟೆ
ಹಾ ಮಬ್ಬರ್ಸಿಕೆ ಮಾತಾಡ್ತಿ
ಯಾವ ಚಾ ಕುಣ್ಕೊಂಡ್ ಕುಂತ. ಥೂ ಥೂ.
ತಳ್ಳೆ, ಐದ್ ನಿಮಿಷ ಚಾ ಕುಡ್ದಾದ್ಮೇಲೆ ಹೋಗುನು, ಅರ್ಜೆಂಟ್ ಏನಿಲ್ಲ.
ಮಾಲಕ್ ಎಣ್ಣೆ ಹಚ್ಚಿ ಒಯ್ಕೋತಾನ.
ಕುಂದ್ರನಿ ಕುಂದ್ರಬಾರ ತಡಿ, ಒಂದ್ ಐದ್ ನಿಮಿಷ ನಾ ಕುಂದಿರ್ತೇನೆ, ಜಾಗ ಇಲ್ಲ.
ಚಾ ಕುಡಿ ಸ್ವಲ್ಪ, ನೀರ್ ಬೇಡ, ಚಾ ಚಾ.
ನೀರ್ ಕುಡಿಲೆ, ಚಾಕಿಂತ ಟೇಸ್ಟ್ ಇರ್ತೈತಿ.
ಹಾಂ, ನನ್ನ ಡಾರ್ಲಿಂಗ್ ಫೋನ್ ಹಚ್ಚಾಳೆ. ಹಾಂ, ಹೇಳಿ ಡಾರ್ಲಿಂಗ್.
ಹಾ ನೋಡ ಬಾಡ ಮಗನ ಹಂಗ ಡಾರ್ಲಿಂಗ್ ಅದಾರ ನಿಂಗ.
ಹಂಗ ಎಲ್ಲಾ ಮಾಡಬಾರ್ದ್ಲಿ.
ಏನ್ ಮಾಡ್ಬಾರ್ದು ನೋಡು
ಅವ್ ಹೆಂಗಿದ್ರು ಐತ್ ನೋಡ್ಲಿ ಅವಂಗ ಅವ್ರ.
ಯಮಗೋಡೆ ಅಂತ ಎಲ್ಲ ಎಲ್ಲಿ ಸಿಗ್ಬೇಕು ನಿಂಗ?
ಏನ್ಲಪ್ಪ ಮಾತಾಡ್ಕೊಂಡ್ ಕುಂತಾನ? ಟೈಮ್ ಎಷ್ಟಾಗಿತ್ತು? ಹನ್ನೊಂದ್ ಆತು.
ಬರ್ತಾನ್ ತಡಿ.
ಅರ್ಧ ದಿನ ಹಾಜಿರಿ ಹೋತ. ತುನ್ನಿ ಹಿಡಿ, ತಣ್ಣೀರ್ ಕುಡಿ.
ಹಾ ಏನ್ ಏನ್ ದೊಡ್ಡ ದೊಡ್ಡ ಮಾತಾಡತಿ ಯಾಕ?
ಏನೇ ಅಕ್ಕ
ಕೆಲ್ಸಕ್ಕ ಕರ್ಕೊಂಡ್ ಹೋಗುಲ್ಲ ನಿಂಗೆ.
ಹಂಗಲೇಪ್ಪ, ನಿನ್ ಕಡೆ ಒಮ್ಮನ ಕಡೆ ಕೆಲ್ಸ ಐತಿ, ನಾ ಬೇರೆದವ್ರ ಕಡೆ ಅವ.
ಅಣ್ಣ, ಒಂದ್ ಚಾ ಕೊಡೋಣ.
ಯವ್ವ, ಎಲ್ಲಿಂತ್ರ ಕುಡಿಲೆಪ್ಪ?
ಓ ಯಾರ್ ಚಾ ತಗೊಂಡಲ್ಲಿ ಬಾ
ನಾ ನಿನ್ ಕಡೆ ಕೆಲ್ಸ ಮಾಡುಲ್ಪ, ನಾ ಬ್ಯಾರೆ ಕಡೆ ಹೋಗ್ತೀನಿ.
ಅಲ್ಲ ಹಂಗೆಲ್ಲ ಹಂಗೆಲ್ಲ ಸುಟ್ಕೋಬ್ಯಾಡ ನಡಿ.
ಹಾ ಲೇಪ್ಪ, ಬರುಲ್ಲ ಇಲ್ಲ ಕಿಸಿತ ಮತ್ ಬಂದಪ್ಪ.
ಬ್ಯಾಡ. ಬಂದ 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 ಈ ಸಲ ಹೋಗುದೈತಿ ತಗೊಂಡ್.
ಏ ಏನಾತು?
ಅಚ್ಚಿ ಕಡೆ ಹೋಗುದಿತ್ತು ಅಣ್ಣ, ಅಚ್ಚಿ ಕಡೆ ಹೋಗುದಿತ್ತೆ.
ಆಚೆ ಕಡೆ ಹೋಗೋ.
ಇಲ್ಲ ಅಲ್ಲಿ ನೀವ್ ಯಾವ ಕುಂತ್ರಿ ನನ್ನ ಕಡೆಗೆ?
ಅಲ್ಲಿ ಚಾ ಅಂಗಡ್ಯಾಗ ಚಾ ಕುಡಿಬೇಕಾರ ಕುಂತೀರಿ ನೀವ್. ಈ ಕಡೆ ಕುಂಡ್ರಿ, ಆ ಕಡೆ ಹೋಗುನ್ ಬರ್ರಿ.
ಏ ಮಬ್ಬ, ನಾ ಚಾ ಕೊಡಕ್ ಬಂದಿದ್ದೆ ಅಲ್ಲಿ ಅಂಗಡ್ಯಾಗ.
ಏ ಹಡಿಸಿಕೆ ನಿಂಗ್ ಕರ್ಕೊಂಡ್ ಬಂದ್ರ ಬರೀ ಅರಿಷ್ಟ ನೋಡ್ಲೆ ನೀ.
ಉಸ್ಸೊಳೆ ಮಗನ, ಆಗಲ ಹೊಂಟಿದ್ವಿ ನಡ್ಕೊಂತ, ಈಗ ಯಾಕೆ ಬಂದಿ ಇಲ್ಲ?
ಇಲ್ಲ ಅಲ್ಲಿ ನಂಗೆ ಕೇಳಿಲ್ಲ ಏನಿಲ್ಲ, ಹತ್ ಕುಂತ್ ಬಿಟ್ಟಿರಿ, ನಾಟಕ ಮಾಡಾಕ್ತಿರಿ.
ಈಗ ನಮ್ ಈಗ ನಮ್ಗ್ ಗೊತ್ತಿಲ್ರಿ, ನಮ್ ಕೆಲ್ಸ ಅರ್ಧ ಆಗೈತ್ರಿ ಈಗ.
ಹೊಟ್ಟೆ ಅಂದ್ರ ನೋಡಿ. ಹಾ ಹ್ಮ್
ಆ ಹೋಗಿ ನಮ್ ಬಿಟ್ಟು ಬರ್ಬೇಕ್ರಿ ಮತ್ಲಿ.
ಕಾಲ್ ಮನೆ ತಗೋತೀನಿ ನಾ ಹತ್ತದಿಂದ ಎಲ್ಲಿ ನಿಮ್ಗೆ ನಾಟಕ ಮಾಡತ್ತೀರಿ?
ಏ ಬಿಟ್ಟು ಬಾರು ನಮ್ಗ
ಏ ನಳ್ಳೆ ಭಯ ಮಕ್ಕಳ್ರೆ, ನಡಿ ನಡೀಲಿ.
ಏ ಡುಮ್ಮ
ಏ ನಳ್ಳಿ, ನಾಟಕ ಮಾಡಾಕ್ತೇನೆ ನಡಿ.
ಯಮ್ಗೋಡ ಹೋಗಲೇ.
ಆರಾಮ್ ಕೆಲ್ಸ ಆತ್ಲಿ ಇವತ್ತ. ಏ ಎಲ್ಲ ಹೊಂಟಿರ್ಲಿ
ಕೆಲ್ಸಕ್ ಹೊಂಟಿ?
ಕೆಲ್ಸಕ್ಕ?
ಹಾ
ಈ ಇಷ್ಟ್ ಲೇಟ
ಇಟ್ಲ ಗುಣ ಎದಕ್ ಹೊಂಟ್ರಲಿ? ಇನ್ನು ಕೆಲ್ಸಾನು ಬಿಟ್ಟಿಲ್ಲ.
ಕೆಲ್ಸ ಮುಗೀತು ಇವತ್ತು ಜಲ್ದಿ. ಮಿಸ್ತ್ರಿ ಅದನ್ಲ, ಇವತ್ ಫುಲ್ ಡೇ ಪೇಮೆಂಟ್ ಕೊಡ್ತೇನಂದ ನಮಗ. ಮಧ್ಯಾಹ್ನ ಮುಗಿದ ಕೆಲ್ಸ.
ಹಾ ಹಾಪಡೆ ಮಾಡಿದ್ರೆ ಫುಲ್ ಡೇ ಕೊಟ್ಟ. ನಾವು ಹೋಗಿದ್ರೆ ಹಾಕಿತ್ ನೋಡ್ಲೆ, ನಿನ್ ಸಂಬಂಧ ಎಲ್ಲ ಆಗಿದ್ದೆ.
ಎದಕ್ಲೆ ಯಾವೇನ್ ಮಾಡಿದ ಪಾಪ?
ನಡ್ಕೊಂತ ಹೋಗುಣಂದ್ರ ಬ್ಯಾಡಂದ, ಡ್ರಾಪ್ ಹೊಡೆದ ಹೋಗುಣಂತಂದ ಚಾ ಅಂಗಡಿ ಮುಂದ್ ಕುಂತ ಬಿಟ್ಟ.
ಹಾ
ಇವನ್ ಸಂಬಂಧ ಎಲ್ಲ ಆಗಿದ್ದ.
ಕಾಲಾಗಿನ ಕೈಯಾಗ ಬರ್ತಾವ ನೋಡು ಮಗನ.
ಏ ಏನ್ ಲೆಪ್ಪ ಇವ್ ಕೆಲ್ಸ ಕೊಟ್ಟ ಕರ್ಕೊಂಡ್ ಹೋಗುಲ್ಲ ಇನ್ನೊಮ್ಮಿಂತ.
ಏನ್ಲೇ ಶಂಕರ, ನಂದು ಕೆಲ್ಸ ಬಿಡಿಸಿದೆ ಅಲ್ಲ.
ನಮ್ಗಂದ್ರು ಪೇಮೆಂಟ್ ಬಂತ, ಪಿಕ್ಚರಿಗೆ ಹೋಗಿ ತಾಗ ಮನಿಗ್ ಹೋಗ್ಬಿಡ್ತೇವ್. ಅಲ್ಲಿ ಹೋಗುನ.
ಇವತ್ ಮಂಗಳವಾರ ಅಲ್ಲ, ಮಿಸ್ತ್ರಿ ಕಡೆ ಹೋಗಿ ಪೇಮೆಂಟ್ ಇಸ್ಕೊಂಡ್ರು ಬಾಲಿಪ್ಪ. ಏ ಮಿಸ್ತ್ರಿ ಬಂದ, ಮಿಸ್ತ್ರಿ ಮಿಸ್ತ್ರಿ ತಡ್ರಿ ತಡ್ರಿ ತಡ್ರಿ.
ಈಗ ಬಂದ್ರಲಿ?
ಮಿಸ್ತ್ರಿ ಇಲ್ರಿ, ಇವನ್ ಸಂಬಂಧ ರೀ ಎಲ್ಲ ಆಗಿದ್ದ. ಇವ ನಡ್ಕೊಂತ ಹೋಗುನ್ ಬಾಪ ಅಂತಂದ್ರ ಡ್ರಾಪ್ ಹೊಡೆದ್ ಹೋಗುನ್ ಬಾ ಅಂತಂದಾರಿ, ಮತ್ತ ಲೇಟ್ ಆತ್ರಿ ಅದಕ್ಕ ಅವ.
ಬಾಡ ಮಗ ನೋಡ್ರಿ, ನಾ ಹೊಂಟೇನ್ರಿ, ನಡ್ಕೊಂಡ್ ಹೋಗೋಣ ಅಂದ್ಯಾರಿ, ಒಲ್ಲೆ ಅಂದಾರಿ. ನಾ ಏನ್ ಮಾಡ್ಲಿ? ನಾ ನಿಮ್ ಕಡೆ ಕೆಲ್ಸಕ್ ಬರ್ಲೋ ಬ್ಯಾಡ್ರಿ?
ಹಾ
ಇಲ್ರಿ ಮೇಸ್ತ್ರಿ, ಎಲ್ಲಾ ಇವ ಮಾಡಿದ್ರಿ.
ನಿಮ್ ಕಡೆ ಕೆಲ್ಸಕ್ ಬರ್ಲೋ ಬ್ಯಾಡ್ರಿ ಅಷ್ಟೇ ಹೇಳ್ರಿ, ಇಲ್ಲ ಅಂದ್ರ ಮನಿಗ್ ಹೋಗ್ಲಿ ಅನ್ರಿ ನಾ.
ಮೇಸ್ತ್ರಿ ಹಿಂಗ್ ಮಾಡತ್ತಂದ್ರ ನಾನು ಮನಿಗ್ ಹೋಕೆ ನೋಡ್ರಿ.
ನೀ ಹೋಗಲೇ ನೀ
ಆ ಇವನಂಗ್ ಹೇಳಿ ತಪ್ಪ ಮಾಡ್ಕೊಂಡೆ
ನೀ ಬ್ಯಾಳೆ ನೀ ಕೆಲ್ಸಕ್ಕ ನೀನ ಬರ್ಬರಲ್ಲ ಮನುಷ್ಯ. ನೀ ಬರ್ತಿಲ್ಲ ಕೆಲ್ಸಕ್ಕ, ಒಬ್ಬನ ಬರ್ತೀನಿ ನಡ್ಕೊಂಡು ನಡೀತೈತೆ. ನೀ ಹೋಗ್ಬಿಡೆ, ನಿನ್ ತಿಂಡಿ ಭಾಳ ಆಗೈತಿ. ಆ ನಿನ್ ಪೇಮೆಂಟ್ ಕೊಡೋದೈತನ?
ಹ್ಮ್
ಫೋನ್ ಪೇ ಮಾಡ್ತೀನಿ ನಿಂದ.
ಮತ್ ನಂದ್ರಿ
ನಿಂದ ಯೋಚನೆ ಮಾಡಿ ಹೇಳ್ತೀನಿ.
ಯೋಚನೆ ಮಾಡಿ ಹೇಳ್ತೀರಿ ಏನ್ರಿ? ಮಳಿ ಚಳಿ ಏನ್ ನೋಡ್ಲಾರ್ದ ಬೆಳಗ್ಗೆ ಎದ್ದ ನಡ್ಕೊಂತ ಬರ್ತೀವ್ರಿ.
ನೀ ಯಾವ ನಡ್ಕೊಂಡ್ ಬಂದಿಲ್ಲಪ್ಪ?
ಸುಮ್ದ್ರಲ್ಲೇ ನೀ ನನ್ ಪೇಮೆಂಟ್ ಇನ್ ಮಾತ್ನಾಗ ನೀ ನಡಕ್ ಬಂದಿ ಅಂದ್ರ ನೋಡಿ ನಿಂಗ ನಂಗ್ ಪೇಮೆಂಟ್ ಬೇಕ್ರಿ ಅವತ್ತ.
ನಾನು ನೋಡ್ತೀನಪ್ಪ, ನಾಳೆ ಅಚ್ಚಿ ನಾಳೆ ಮಧ್ಯಾಹ್ನ ನೋಡಿ ಕ್ಯಾಶಿಗೆ ಹಾಕ್ತೇನೆ ನಿಂಗೆ ಪೇಮೆಂಟ್.
ಮಧ್ಯಾಹ್ನ ಬತ್ತಿದ್ದಿಲ್ಲ ಇಟ್ಟ ನೋಡ ಬದ್ನಿಕಾಯಿ ಗೂಟ.
ಇಲ್ರಿ, ನಂಗ್ ಪೇಮೆಂಟ್ ಕೊಡಬೇಕ್ರಿ. ಪೇಮೆಂಟ್ ಕೊಡ್ರಿ, ನಾ ಇಲ್ಲಿಂದ ಕೆಲ್ಸ ಬಿಡ್ತೇನೆ. ನೀವ್ ಇಲ್ಲ ಅಂದ್ರ ನೂರ್ ಮಂದಿ ಅದಾರ ಕರ್ಕೊಳ್ಳೋರ್ ನಂಗ.
ಹಾಂ ನೂರು ಮಂದಿ ಇದಾರೆ, ಹೋಗಲ್ಲ ಮಗನ, ರೊಕ್ಕನ ಕೊಡೋದು ಹೋಗ ನಿನ್ನ ಮ್ಯಾಗಿಂತ.
ಇಲ್ರಿ ಮೇಸ್ತ್ರಿ, ಹಂಗಂದಾರಿ. ಕಾಲ್ ಕಾಲ್ ಮುಗಿತೇನ್ರಿ ಮೇಸ್ತ್ರಿ,
ಏ ಬೇಡ ಬೇಡ ಬೇಡ,
ಮಿಸ್ತ್ರಿ ಹಂಗ ಮಾಡ್ಬೇಡ್ರಿ, ನನ್ ದೋಸ್ತ್ರು ಮುಂಜಾನೆ ಆತ ನಾ ಅವ್ನ್ ಕರ್ಕೊಂಡ್ ಬರ್ತೇನ್ರಿ ನಾಳೆ.
ತಪ್ಪಾತ್ರಿ. ಈಗಿಂತ ನಡ್ಕೊಂತ ಬರ್ತೇನ್ರಿ. ಏ ನಡ್ಕೊಂತ ಬರುನ್ಲಿ, ಡ್ರಾಪ್ ಬೇಡ, ನೀ ಹೇಳ್ದಂಗ ಕೇಳಂಗಿಲ್ಲ, ನಡ್ಕೊಂತ ಬರ್
ಹಾ ಹಾ ಆತು
ಲಾಸ್ಟ್ ನೋಡ್ಲೆ ಚಾನ್ಸ್ ಕೊಡೋದು ಅವನ. ನಿನ್ನ ನಂಬಿಕೆ ಮೇಲೆ ಕೆಲ್ಸಕ್ಕೆ ಕರ್ಕೋತೀನಿ. ಏನಾರ ನಾಟಕ ಮಾಡಿದ ನಿಂದು ಪೇಮೆಂಟ್ ಕಟ್ ಅದ್ರೊಳಗ.
ಆತು.
ಮೇಸ್ತ್ರಿ. ಒಟ್ಟ ಇನ್ನೊಮ್ಮೆ ಹಂಗ ಮಾಡುಲ್ರಿ. ಪೇಮೆಂಟ್ ನಂದು ಕೊಟ್ಬಿಡ್ರಿ ಅವತ್ತು.
ನಾಳೆಂದ್ರು ನಾ ಕರ್ಕೊಂಡ್ ಬರ್ತೇನ್ರಿ, ಮುಂಜಾನೆ ಬಸ್ ಕರ್ಕೊಂಡ್ ಬರ್ತೇನ್ರಿ ನಾನು.
ಏ ನಾ ಮುಂಜಾನೆ ನೀ ನಾನಾ ನಿಂಗೆ ಬಿಸ್ತೀನಿ ಇವತ್ತಿಂತ ನಾಳಿಂತ.
ಸ ನಂಗೆ ಹಾಕ್ಬಿಡ್ರಿ ರೊಕ್ಕ. ಹ್ಞೂ ಆತು
ನಂಗೂ ಹಾಕ್ರಿ, ಇಬ್ರಿಗೂ ಹಾಕ್ಬಿಡ್ರಿ.
ಸಂಜೆ ಮುಂದೆ ಇಬ್ಬರದು ಹಾಕ್ತೇನೆ ಏನ. ನಾಳೆ ಜಲ್ದಿ ಬರ್ಬೇಕು ನೋಡ ನಿನ್ ಮ್ಯಾಗಿಂತ್ರ. ಹಾ ಎಲ್ಲೇ ನಡ್ಲೆ?
ಹಾ ರೀ ಹಾ ರೀ.
ಆತು.
ಹರೀಶಿಗೆ ಪೇಮೆಂಟ್ ಹಾಕ್ಲಿ ಭಾಡ್ಯಾನ್ ಮಗ, ನಾಳಿಂತ ಕೆಲ್ಸಕ್ಕ ಬರೋಲ್ಲ.
ಹ್ಮ್
ಪೇಮೆಂಟ್ ಹಾಕಿದ ಅಂದ್ರ ಐತವಂಗ, ನಾವಿಲ್ಲ ಅಂದ್ರ ಬ್ಯಾರೆದವ್ರ ಬಾಳ ಮಂದಿ ಅದಾರ್ಲೇ.
ನಾ ಹೇಳೇನಂತ ನಿಂಗ ಪೇಮೆಂಟ್ ಕೊಡಾಕ ನಾ ಹೇಳಿ ಈಗ ಹೇಳ ನಾ ಹೋಗಿ.